Hi friends, welcome back to Snehaloka eighty six. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಮೈಯಲ್ಲಾಗಿರೋ ಕಜ್ಜಿ, ತುರ್ಕೆ ಮತ್ತು ಅಲರ್ಜಿಯಿಂದ ಎಲ್ಲ rashes ಆಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೊಂದು ಸಿಂಪಲಾಗಿ ಎರಡೇ ಐಟಮ್ಸ್ ಯೂಸ್ ಮಾಡಿಕೊಂಡು ಮಾಡುವಂಥ ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು, ಅದಕ್ಕೆಲ್ಲ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈ ತುರಿಕೆ ಕಜ್ಜಿಗೆಲ್ಲ ಅರಿಶಿಣ ತುಂಬ ಉಪಯುಕ್ತವಾದ ಮದ್ದಾಗಿದೆ. ಇದನ್ನು ಮಾಡಲಿಕ್ಕೆ ಬರೀ ನೀರು ಮತ್ತು ಅರಿಶಿನ ಸಾಕಾಗ್ತದೆ. ಫಸ್ಟು ಒಂದು ಸೌಟಿಗೆ ಅರಿಶಿನ ಹಾಕ್ಕೊಳ್ಳೋಣ ಮತ್ತು ನೀರು ಹಾಕ್ಕೊಂಡು ತೆಳುಗೆ ಪೇಸ್ಟ್ ಮಾಡ್ಕೊಬೇಕು ಫ್ರೆಂಡ್ಸ್ ಇದನ್ನ. ನೋಡಿ ಫ್ರೆಂಡ್ಸ್, ಇಷ್ಟು ತೆಳುಗೆ ಮಿಕ್ಸ್ ಮಾಡ್ಕೊಬೇಕು ಇದನ್ನ. ಈಗ ಇದನ್ನು ಒಲೆ ಮೇಲೆ ಸಣ್ಣ ಉರಿ ಇಟ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ಮಗುಚ್ತಾ ಇರಬೇಕು ಇದನ್ನು. ಸ್ವಲ್ಪ ನೀರು ನೀರಾಗೆ ಮಾಡ್ಕೊಳ್ಳಿ ಪೇಸ್ಟು. ಒಂದು ನಿಮಿಷ ಆದರೆ ಈ ಥರ ಮಾಡಬೇಕು. ಇದು ಪೇಸ್ಟ್ ಸ್ವಲ್ಪ ಅಲ್ಲೇ ಗಟ್ಟಿ ಆಗ್ತದೆ. ನೋಡಿ ಫ್ರೆಂಡ್ಸ್, ಈಗ ಮತ್ತೆ ಉರಿನ ನೀವು ಸಣ್ಣ ಇಟ್ಕೊಳ್ಳಿ. ಇದು ಹೀಗೆ ಕಲಿಸ್ತಾ ಕಲಿಸ್ತಾ ಸ್ವಲ್ಪ ಪೇಸ್ಟು ತಿಕ್ಕಾಗಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ಈ ಥರ ದಪ್ಪ ಬರಬೇಕು ಪೇಸ್ಟು. ಫ್ರೆಂಡ್ಸ್, ಇದನ್ನು ಬಿಸಿ ಬಿಸಿ ಇರುವಾಗಲೇ, ತುಂಬ ಬಿಸಿ ಇರಬಾರ್ದು, ನೋಡ್ಕೊಳ್ಳಿ. ಸ್ವಲ್ಪ ಉಗುರು ಬೆಚ್ಚಿರುವಾಗಲೇ ನಿಮಗೆ ಅಲರ್ಜಿ ಆಗಿ ಗಾಯಗಳಾಗಿರುತ್ತಲ್ಲ, ಕಜ್ಜಿ ಆ ಥರ ಎಲ್ಲ ಆಗಿರುತ್ತಲ್ಲ, ಸೊಳ್ಳೆ ಕಚ್ಚಿ ಎಲ್ಲ ಕೆಲವೊಬ್ಬರಿಗೆ ಗಾಯ ಆಗುತ್ತಲ್ಲ, ಅದರ ಮೇಲೆ ಹಾಕಬೇಕು. ಮಕ್ಕಳಿಗೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ತುಂಬ ಬಿಸಿ ಹಾಕಬೇಡಿ. ಇದನ್ನು ಈ ಪೇಸ್ಟನ್ನು ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ಮಕ್ಕಳಿಗೆ ಹಚ್ಬೋದು ನೀವು ಗಾಯಕ್ಕೆ. ನಿಮಗೆ ಈ ಅದ್ಭುತವಾದ ಮನೆ ಮದ್ದು ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends.